ಸಂಸದ ಸುಧಾಕರ್ ಕಾರ್ಯಕ್ರಮದಲ್ಲಿ ಮದ್ಯ ಹಂಚಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೆಲಮಂಗಲ ಬಿಜೆಪಿ ಅಧ್ಯಕ್ಷ ಜಗದೀಶ್ ಚೌಧರಿಯ ತಲೆದಂಡ ಆಗಿದೆ. ಈಗ ನೋಡಿ, ಮಾಡಿದವ್ರು ಯಾರೋ, ಆದರೆ ತಲೆದಂಡ ಆಗೋದು ಬೇರೆಯವ್ರದ್ದು. ಹೀಗೆ ಈ ಕೆಲವೊಂದಿಷ್ಟು ನಡೆಗಳನ್ನ ನೋಡ್ತಾ ಇದ್ದರೆ ಕಾರ್ಯಕರ್ತರು ಬಲಿಯಾಗ್ತಾರಷ್ಟೇ. ಇಲ್ಲಿ ಪಕ್ಷದ ನಿಯಮ ಉಲ್ಲಂಘನೆ, ಸಿದ್ಧಾಂತ ವಿರೋಧಿ ನಡೆ ಕಾರಣ ಪಕ್ಷದಿಂದ 6 ವರ್ಷಗಳ ಉಚ್ಚಾಟನೆ ಮಾಡಿ ಬಿಜೆಪಿ ಆದೇಶವನ್ನು ಹೊರಡಿಸಿದೆ. ಸುಧಾಕರ್ ಸಂಸದರಾದಂಥ ಹಿನ್ನೆಲೆಯಲ್ಲಿ ಅಭಿನಂದನಾ ಕಾರ್ಯಕ್ರಮ ನಡೆದಿತ್ತು, ಕೃತಜ್ಞತಾ ಕಾರ್ಯಕ್ರಮ. ಆ ಕಾರ್ಯಕ್ರಮದಲ್ಲಿ ಎಣ್ಣೆ ಮತ್ತು ಬಾಡೂಟ ಇತ್ತು, ಭರ್ಜರಿ ಬಾಡೂಟ. ಈ ಹಿನ್ನೆಲೆಯಲ್ಲಿ ನೆಲಮಂಗಲ ಬಿಜೆಪಿ ಅಧ್ಯಕ್ಷನನ್ನ ಉಚ್ಚಾಟಿಸಿ ಆದೇಶವನ್ನು ಹೊರಡಿಸಲಾಗಿದೆ. ಅಲ್ಲ, ಇಲ್ಲಿ ಮನೆ ಮನೆ ಇಡೀ ಮನೆ ಕೊರೆದಿದ್ದು ಹೆಗ್ಗಣ, ಆದರೆ ಸಿಕ್ಕಾಕೊಂಡಿದ್ದು ಇಲ್ಲಿ ಪಾಪ. ಅಂಥ ಪರಿಸ್ಥಿತಿ ಇದು. ಅಶೋಕ್ ಅವರಿದ್ರು, ಸಂಸದ ಸುಧಾಕರ್ ಕೂಡ ಕಾರ್ಯಕ್ರಮದಲ್ಲಿದ್ದರು. ಅಲ್ಲಿ ಕಾರ್ಯಕ್ರಮ ನಡೀತಾ ಇದ್ರೆ ಈ ಕಡೆ ಎಣ್ಣೆ ವಿತರಣೆ ಆಗ್ತಾ ಇತ್ತು. ಕುಡಿದು ಬೀಳೋರು ಜಾಸ್ತಿ ಆಗಿದ್ರು, ಅಲ್ಲೇ ತೇಲಾಡ್ತಾ ಇದ್ರು, ಪಲ್ಟಿ ಹೊಡಿತಾ ಇದ್ರು, ಬಹಿರಂಗವಾಗಿ ಎಣ್ಣೆಯನ್ನ ಹಂಚ್ತಾ ಇದ್ರು. ಅಲ್ಲಿ ಸುಧಾಕರ್ ಮತ್ತು ಅಶೋಕ್ ಅವರ ಗಮನಕ್ಕೆ ಬಾರದೆ ಈ ರೀತಿ ಆಯ್ತಾ? ಚೌಧರಿ ಅಷ್ಟೇನಾ ಇದರಲ್ಲಿ ಪಾಲ್ಗೊಂಡಿದ್ದು? ಅಂದರೆ ಚೌಧರಿ ಅವರ ಎಲ್ಲ ಆಯೋಜನೆ ಮಾಡಿದ್ದು, ಕಾರ್ಯಕ್ರಮದ ಆಯೋಜಕರಾಗಿರ್ಬೋದು ಅವರು. ಅಲ್ಲಿ ಕಾರ್ಯಕ್ರಮ, ನೆಲಮಂಗಲದಲ್ಲಿ ಕಾರ್ಯಕ್ರಮ ನಡೀಲಿಕ್ಕೆ ಅವರು ಕಾರಣ ಆಗಿರಬಹುದು, ಜನರನ್ನ ಜಮಾವಣೆ ಮಾಡಿರ್ಬೋದು. ಆದರೆ ದುಡ್ಡು ಯಾರು ಕೊಟ್ಟಿದ್ದಲ್ಲಿ ಮದ್ಯ ಹಂಚಲಿಕ್ಕೆ? ಭರ್ಜರಿ ಬಾಡೂಟಕ್ಕೆಲ್ಲ ವ್ಯವಸ್ಥೆ ಮಾಡಿದ್ಯಾರು? ಅಲ್ಲಿ ಯಾವ ಯಾವ ಒಂದು ಹೆಸರನ್ನ ಇಟ್ಕೊಂಡು ಕಾರ್ಯಕ್ರಮ ಮಾಡ್ತಾ ಇದ್ದೀರಿ? ಸುಧಾಕರ್ ಅವ್ರಿಗೆ ವೋಟ್ ಹಾಕದವರು ಬಂದು ಕುಡಿಬೋದು, ಭರ್ಜರಿ ಬಾಡೂಟ ಮಾಡಿ ಹೋಗ್ಬೋದು ಅಂತ. ಆದರೆ ಇಲ್ಲಿ ಬಲಿಯಾಗಿದ್ದು ಅಧ್ಯಕ್ಷರು, ನೆಲಮಂಗಲ ಬಿಜೆಪಿ ಅಧ್ಯಕ್ಷರು ಜಗದೀಶ್ ಚೌಧರಿ ಅಂತ ಹೇಳಿ 6 ವರ್ಷಗಳ ಕಾಲ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದಾರೆ. ನೋಡಿ, ಸ್ವಪಕ್ಷದಲ್ಲೇ ಭಾರಿ ವಿರೋಧ ವ್ಯಕ್ತವಾಗ್ತಾ ಇದೆ. ಯಾರ್ದೋ ಮಾಡಿದ ತಪ್ಪಿಗೆ ಇನ್ಯಾರಿಗೆ ಶಿಕ್ಷೆ ಆಗಬೇಕು? ಹಾಗಾಗಿನೇ ಈಗ ಕಾರ್ಯಕರ್ತರಲ್ಲೂ ಕೂಡ ಒಂದು ರೀತಿ ಅಸಮಾಧಾನ ಕಾರಣ ಆಗ್ತಾ ಇದೆ ಬಿಜೆಪಿ ನಾಯಕರ ಈ ನಡೆ. ತೋರಿಸ್ಕೊಳ್ಬೇಕಲ್ವಾ ನಾವು ಶಿಸ್ತು ಕ್ರಮ ತೆಗೆದುಕೊಂಡ್ವಿ ಅಂತ ಹೇಳಿ. ನೀವು ಶಿಸ್ತು ಕ್ರಮ ತೆಗೆದುಕೊಳ್ಳೋದೇ ಆದರೆ ಅಲ್ಲಿ ದೊಡ್ಡ ದೊಡ್ಡ ನಾಯಕರಿದಾರಲ್ವಾ, ಅವ್ರನ್ನ ಉಚ್ಚಾಟನೆ ಮಾಡಬೇಕಾಗಿತ್ತು. ಮಾಡೋಕ್ಕಾಗಲ್ಲ. ಇಲ್ಲಿ ಕುರಿಗಳು ಬಲಿ ಕೊಡಬೇಕಲ್ಲ, ಆ ರೀತಿ ಮಾಡಿದ್ದಾರಷ್ಟೇ.
ಹಾಗಾಗಿನೇ ಈಗ ಮದ್ಯವನ್ನು ವಿತರಣೆ ಮಾಡಿದ್ದು ಮತ್ತು ಅಲ್ಲಿ ಬಾಡೂಟ ಬಿಡಿ ಊಟ ಮಾಡ್ಕೊಂಡು ಹೋಗ್ತಾರೆ ಅಂತ ಅವು ಆಯೋಜನೆ ಮಾಡಿರಬಹುದು. ಆದರೆ ಅಲ್ಲಿ ಎಣ್ಣೆ ವಿತರಣೆ ಮಾಡಿದಂತಹ ಸಂದರ್ಭ, ಅದರಲ್ಲೂ ಸಾರ್ವಜನಿಕವಾಗಿಯೇ ಅಲ್ಲಿ ಒಂದು ಕಡೆ ಕಾರ್ಯಕ್ರಮ ನಡೀತಾ ಇದೆ, ಅಲ್ಲಿ ನಾಯಕರು ಭಾಷಣವನ್ನು ಮಾಡ್ತಾ ಇದ್ರು ಪೊಲೀಸರ ಮುಂದೆನೆ. ಯಾವ ಬ್ರ್ಯಾಂಡ್ ಕೇಳ್ತೀಯ ಅದು ಬ್ರ್ಯಾಂಡು.